ಜಿಲ್ಲೆಯಲ್ಲಿ ಡೆಂಗ್ಯೂ ಹತೋಟಿಯಲ್ಲಿದೆ, ಅನಗತ್ಯ ಭಯ ಪಡುವುದು ಬೇಡ, ಮುನ್ನೆಚ್ಚರಿಕೆ ವಹಿಸಿದರೆ ಸಾಕು. ನಗರದಲ್ಲಿ ಡಿಸಿ ಬಿ ಫೌಜಿಯಾ ತರನ್ನುಮ್. ಕಲಬುರಗಿ ಜಿಲ್ಲೆಯಲ್ಲಿ ಡೆಂಗ್ಯೂ ಜ್ವರ ಹತೋಟಿಯಲ್ಲಿದೆ, ಅನಗತ್ಯ ಭಯಪಡುವುದು ಬೇಡ, ಸೊಳ್ಳೆತಾಣ ನಿರ್ಮೂಲನೆ ಬಗ್ಗೆ ಎಚ್ಚರಿಕೆ ವಹಿಸಿದರೆ ಸಾಕು ಎಂದು ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ಅವರು ಹೇಳಿದ್ದಾರೆ. ಸೋಮವಾರ ಸಂಜೆ ಐದು ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಮಾತನಾಡಿದ ಅವರು, ಕಳೆದ ಜನವರಿಯಿಂದ ಇಲ್ಲಿಯವರೆಗೆ ಮುನ್ನೂರ ಇಪ್ಪತ್ತ್ಮೂರು ಪ್ರಕರಣಗಳು ವರದಿಯಾಗಿವೆ. ಆದರೆ ಇದರಲ್ಲಿ ಕೇವಲ ಎರಡು ಮಾತ್ರ ಸಕ್ರಿಯ ಪ್ರಕರಣಗಳಿವೆ. ಹೀಗಾಗಿ ಡೆಂಗ್ಯೂ ಬಗ್ಗೆ ಅನಗತ್ಯ ಭಯಪಡುವುದು ಬೇಡ, ಸೊಳ್ಳೆತಾಣ ನಿರ್ಮೂಲನೆಯ ಬಗ್ಗೆ ಎಚ್ಚರಿಕೆ ವಹಿಸಿದರೆ ಮತ್ತು ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಪಡೆದರೆ ಸಾಕು ಎಂದು ಹೇಳಿದರು. ಇದೇ ವೇಳೆ ಡೆಂಗ್ಯೂ ಪತ್ತೆಗೆ ನಡೆಸಲಾಗುವ ಎಲಿಸಾ ಟೆಸ್ಟ್ಗೆ ಖಾಸಗಿ ಲ್ಯಾಬ್ಗಳು ಸರ್ಕಾರ ನಿಗದಿಪಡಿಸಿದ ಎರಡುನೂರ ಐವತ್ತು ರೂಪಾಯಿಗಿಂತ ಹೆಚ್ಚಿನ ಹಣ ಪಡೆದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದರು.
ಫ್ಯೂಚರಿಸ್ಟಿಕ್ ನಿಮಗೆ ಗೊತ್ತಿಲ್ಲ, ಆ, ಅರ್ಥ ಆಗಿದೆ ಅಂದ್ರೆ ಇದು ಒಂದು ಗುಡ್ ಗವರ್ನೆನ್ಸ್ ಕಡೆ ನಾನು ಹೆಜ್ಜೆ ಮಾಡಿಸ್ತಾ ಇರೋದು. ನಾವೆಲ್ಲ ಜನರಿಗೆ, ಬಹಳಷ್ಟು ಮಂದಿಗೆ ಗೊತ್ತಿರೋದಿಲ್ಲ ಈ ರೀತಿ ಮಾಡಬೇಕಾಗಿರೋದು. ನಾವು ಅವ್ರಿಗೆ ಹೇಳ್ಕೊಡೋ ರೀತಿನೂ ಆಗುತ್ತೆ. ಸೊ ತಾಲೂಕು ವೈಸ್ ಫಿಗರ್ ಸಹ ನಾವು ನಿಮ್ಮೆಲ್ಲರಿಗೆ ಕೊಟ್ಟಿದ್ದೀವಿ. ಬಟ್ ನನ್ನ ಅಪೀಲ್ ನಿಮ್ಮೆಲ್ಲರ ಮುಖಾಂತರ ಏನಂದ್ರೆ, ಅವ್ರನ್ನು ಸಹಕರಿಸಬೇಕು ಮತ್ತು ಈ ಒಂದು ಕಾರ್ಯ ಆದ ನಂತರ ನಾವು ಖಚಿತ.